ಅನುಮಾನಾಸ್ಪದವಾಗೇ ಇದೆ. ಯಾಕಂದರೆ ಸಾವಿರಾರು ಜನ ಪೊಲೀಸ್ನವರಿಗೆ ಒಬ್ಬ ನಾಲ್ಕು ಜನರನ್ನ ಒಂದು ತಂಡನ ಹಿಡಿಯೋಕ್ಕಾಗಿಲ್ಲ. ಮತ್ತೆ ಪರಿಹಾರ ಕೊಡ್ತೀವಿ, ಅದು ಕೊಡ್ತೀವಿ ಅಂತ ಹೇಳಿ ಸುಳ್ಳುಗಳನ್ನೇ ಹೇಳಿದ್ರೆ ಹೊರತು ಆಶ್ವಾಸನೆಗಳನ್ನು ಮಾತ್ರ ಕೊಟ್ಟರು ಬಿಟ್ಟರೆ ಯಾರಿಗೂ ಕೂಡ ಸರಿಯಾದ ಪರಿಹಾರ ಬಂದಿಲ್ಲ. ಮತ್ತು ಸೆಕ್ಷನ್ 17 ಇರ್ಬೋದು ಅಥವಾ 41 ಇರ್ಬೋದು, ಇದೆಲ್ಲವೂ ಕೂಡ ಮಲೆನಾಡಿಗೆ ಮಾರಕ. ನಮ್ಮ ಭೂಮಿ, ನಮ್ಮ ಸಂಪತ್ತನ್ನು ಉಳಿಸಬೇಕಾದ್ರೆ ನಾವೇ ಬೀದಿಗಿಳಿದು ಕಾನೂನುಬದ್ಧವಾಗಿ ಹೋರಾಟ ಮಾಡಬೇಕೇ ಹೊರತು ನಕ್ಸಲರು ಬಂದರೆ ಈ ಸಮಸ್ಯೆ ಬಗೆಹರಿಯುತ್ತೆ, ಆ ಸಮಸ್ಯೆ ಬಗೆಹರಿಯುತ್ತೆ ಅಂದರೆ ಇದು ಯಾರ್ದೋ ಮಕ್ಕಳನ್ನ ಬಲಿ ಕೊಡೋದು ಅಂತಲೇ ನಾವು ನನ್ನ ಅಭಿಪ್ರಾಯ.
ಆದಿವಾಸಿಗಳ ಕಗ್ಗೊಲೆನ ಅಥವಾ ಎನ್ಕೌಂಟರ್ ಅನ್ನೋದನ್ನ ಇದು ನ್ಯಾಯಾಂಗ ತನಿಖೆ ಆಗಬೇಕು. ಶರಣಾಗತರಾದವರಿಗೆ ಇಷ್ಟೊತ್ತವರೆಗೂ ಕೂಡ ಅವರನ್ನ ನೆಮ್ಮದಿಯಿಂದ ಬದುಕಕ್ಕೆ ಬಿಟ್ಟಿಲ್ಲ.
ಇದು ಒಟ್ಟಾರೆ ಪೊಲೀಸರ ಕಾರ್ಯವೈಖರಿ ಈಗಿನ ಸ್ಥಿತಿಲಿ ನೋಡಿದ್ರೆ ಇದು ಅನುಮಾನಾಸ್ಪದವಾಗೇ ಇದೆ. ಯಾಕಂದರೆ ಸಾವಿರಾರು ಜನ ಪೊಲೀಸ್ನವರಿಗೆ ಒಬ್ಬ ನಾಲ್ಕು ಜನರನ್ನ ಒಂದು ತಂಡನ ಹಿಡಿಯೋಕ್ಕಾಗಿಲ್ಲ ಅಥವಾ ಅವ್ರನ್ನ ಮಣ್ಸೋಕ್ಕಾಗಿಲ್ಲ ಅನ್ನೋದು ಯಾರಿಗೂ ಕೂಡ ಒಂದು ಅನುಮಾನ ಮೂಡುವಂಥ ಪ್ರಶ್ನೆನೇ ಇದು. ಆದರೆ ಆ ರೀತಿಯ ಒಂದು ಕಾಳಜಿ ಇದ್ದಿದ್ದರೆ ಅವ್ರನ್ನ ಹಿಡಿಬೋದಿತ್ತು. ಈ ಕಾಳಜಿನೇ ಇಲ್ಲ. ಇದು ಒಟ್ಟಾರೆಯಾಗಿ ಒಂದು ನ್ಯಾಯಾಂಗ ತನಿಖೆ ನಡೆದಾಗ ಮಾತ್ರ ಇದ್ರ ಸತ್ಯಾಸತ್ಯತೆ ಹೊರಗೆ ಬರುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಸರ್ಕಾರದ ಪ್ಯಾಕೇಜ್ ಯೋಜನೆ 2011ರಿಂದನೂ ಕೂಡ ಚಾಲ್ತಿಯಲ್ಲಿದೆ. ಆದರೆ ಸಮರ್ಪಕವಾಗಿ ನಡೆದಿದೆಯಾ ಅಥವಾ ನ್ಯಾಯಬದ್ಧವಾಗಿ ಅದು ನಡೆದಿದೆಯಾ, ಅವ್ರು ಹೇಳೋ ರೀತಿಲಿ ಎಲ್ಲ ಒಂದು ಯೋಜನೆಗಳು ಅವರು ಏನು ಶರಣಾಗತ ನಕ್ಸಲರಿಗೆ ತಲುಪಿದೆಯಾ ಅಂತ ಹೇಳಿದ್ರೆ ಅದು ಯಾರಿಗೂ ಕೂಡ ತಲುಪಿಲ್ಲ. ಒಟ್ಟಾರೆ ಕೇಸ್ ತೆಗಿತೀವಿ ಅಂತ ಹೇಳಿದ್ರು, ಕೇಸ್ ತೆಗಿಲಿಲ್ಲ ಯಾರಿಗೂ, ಕೆಲವರಷ್ಟು ಜನಕ್ಕೆ. ಈಗಲೂ ಕನ್ಯಾಕುಮಾರಿ ಅಂತ ಕನ್ಯಾಕುಮಾರಿ ಜೈಲಲ್ಲಿದ್ದಾರೆ ಸಣ್ಣ ಮಗುವಿನ ಜೊತೆ. ಅವ್ರ ಮೇಲೆ 51ಕ್ಕಿಂತನೂ ಹೆಚ್ಚು ಕೇಸ್ಗಳಿದ್ದಾವೆ. ನಿಲ್ಗಳು ಪದ್ಮನಾಭನಂಥವರಿಗೆ ಸುಮಾರು ವರ್ಷಗಳಾದರೂ ಕೂಡ ಅವ್ರಿಗೆ ಇನ್ನೂ ಕೇಸ್ ಮುಗಿಲಿಲ್ಲ. ದಿನನಿತ್ಯ ಕೇಸ್ ಕೋರ್ಟ್ಗಳಿಗೆ ಆಗಿ ಅಲಿಯುವಂಥ ಒಂದು ಪರಿಸ್ಥಿತಿ. ಈ ರೀತಿ ಎಲ್ಲ ಇರುವಾಗ ಮತ್ತೆ ಪರಿಹಾರ ಕೊಡ್ತೀವಿ, ಅದು ಕೊಡ್ತೀವಿ ಅಂತ ಹೇಳಿ ಸುಳ್ಳುಗಳನ್ನೇ ಹೇಳಿದ್ರೆ ಹೊರತು ಆಶ್ವಾಸನೆಗಳನ್ನು ಮಾತ್ರ ಕೊಟ್ಟರು ಬಿಟ್ಟರೆ ಯಾರಿಗೂ ಕೂಡ ಸರಿಯಾದ ಪರಿಹಾರ ಬಂದಿಲ್ಲ. ಮತ್ತು ಅವ್ರನ್ನ ವಿಶ್ವಾಸ ಗಳಿಸುವಂಥ ಒಂದು ಪ್ರಯತ್ನ ಏನಿತ್ತು ಅದನ್ನು ಸರ್ಕಾರದ ಕಡೆಯಿಂದ ಮಾಡಿಲ್ಲ. ಹಾಗಾಗಿ ಸರ್ಕಾರದ ಭರವಸೆ ಈಡೇರಿದಾಗ ಮಾತ್ರ ಯಾರೇ ಒಬ್ಬ ಜನ ಇರ್ಬೋದು ಅಥವಾ ಒಂದು ಹೋರಾಟಗಾರ ಇರ್ಬೋದು, ಅದ್ರ ಮೇಲೆ ನಂಬಿಕೆ ಇಡ್ಬೋದು. ಇದು ಯಾವುದೂ ಇಲ್ದೇ ನೀವು ಶರಣಾಗಿ ಶರಣಾಗಿ ಅಂತ ಹೇಳಿದ್ರೆ ಅದು ಅಷ್ಟು ಒಳ್ಳೇದು ಮಾಡಲಿಲ್ಲ, ಮಾಡೋದು ಇಲ್ಲ. ಯಾಕಂದರೆ ಅದು ಒಂದು ಕಾರ್ಯಗತ ಆದಾಗ ಮಾತ್ರ, ಅಂಥ ಒಂದು ತಾಯಿ ಹೃದಯದ ಒಂದು ಯೋಜನೆಗಳು ಜಾರಿಯಾದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಈಗ ಜನಕ್ಕೆ ಸಮಸ್ಯೆಗಳಿದ್ದಾಗ ಆ ಜನ ಸಮಸ್ಯೆಗಳ ಸುತ್ತನೇ ಒಂದು ಯಾವುದೇ ಒಂದು ಚಳುವಳಿಗಳನ್ನ ಹಣಿಯುವಂಥ ಪ್ರಯತ್ನ ಒಂದು ಪಟಭದ್ರ ಹಿತಾಸಕ್ತಿಗಳು ಮಾಡ್ತವೆ. ಅದೇ ಉದ್ದೇಶ ಇಟ್ಕೊಂಡು ಬಂದರು ಇನ್ನು ಅದು ನಮಗೆ ಗೊತ್ತಿಲ್ಲ. ಯಾಕಂದರೆ ಚಳುವಳಿ ಯಾವುದೇ ಒಂದು ಈ ಕಸ್ತೂರಿ ರಂಗನ್ ವರದಿ ಇರ್ಬೋದು, ಸೆಕ್ಷನ್ 17 ಇರ್ಬೋದು ಅಥವಾ 41 ಇರ್ಬೋದು, ಇದೆಲ್ಲವೂ ಕೂಡ ಮಲೆನಾಡಿಗೆ ಮಾರಕ. ಹಾಗಿದ್ದಾಗ ಅದಕ್ಕೆ ಅದಕ್ಕೆ ಜೋಡಿಸೋದು ಈಗ ಸುಲಭನೇ. ಯಾಕಂದರೆ ಇದರಲ್ಲಿ ಕೆಲವು ದೊಡ್ಡ ದೊಡ್ಡ ಭೂಮಾಲೀಕ ವರ್ಗ ಈ ಚಳುವಳಿ ಇರಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತೇಳಿ ಹೇಳುವಂಥ ಒಂದು ವಿದ್ಯಮಾನನೂ ಕೂಡ ನಡೀತದೆ. ಇದು ಖಂಡನೀಯ. ಯಾಕಂದರೆ ನಮ್ಮ ಭೂಮಿ, ನಮ್ಮ ಸಂಪತ್ತನ್ನು ಉಳಿಸಬೇಕಾದ್ರೆ ನಾವೇ ಬೀದಿಗಿಳಿದು ಕಾನೂನುಬದ್ಧವಾಗಿ ಹೋರಾಟ ಮಾಡಬೇಕೇ ಹೊರತು ನಕ್ಸಲರು ಬಂದರೆ ಈ ಸಮಸ್ಯೆ ಬಗೆಹರಿಯುತ್ತೆ, ಆ ಸಮಸ್ಯೆ ಬಗೆಹರಿಯುತ್ತೆ ಅಂದರೆ ಇದು ಯಾರ್ದೋ ಮಕ್ಕಳನ್ನ ಬಲಿ ಕೊಡೋದು ಅಂತಲೇ ನಾವು ನನ್ನ ಅಭಿಪ್ರಾಯ. ಯಾಕಂದರೆ ಇದನ್ನ ಇದು ಹೇಳಬಾರ್ದು. ಯಾಕಂದರೆ ನಿಮಗೆ ಸ್ವಾಭಿಮಾನ ಇದ್ದರೆ, ನೈತಿಕತೆ ಇದ್ದರೆ ಬೀದಿಗಿಳಿದು ಹೋರಾಟ ಮಾಡುವಂಥ ಒಂದು ಶಕ್ತಿ ನಿಮ್ಮೆಲ್ಲರ ಹತ್ರ ಇದೆ. ಎಲ್ಲ ಈ ರೀತಿಯ ಅಭಿಪ್ರಾಯ ಏನು ಮಂಡಿಸ್ತಿದ್ದಾರೆ ಅವ್ರ ಹತ್ರ ಎಲ್ಲರ ಹತ್ರ ಇದೆ. ನೀವು ಕಾನೂನುಬದ್ಧವಾಗಿ ಹೋರಾಟ ಮಾಡಿ, ಅದಕ್ಕೆ ನಕ್ಸಲೈಟ್ರು ಬರಬೇಕಾಗಿದ್ದಿಲ್ಲ. ನೀವು ಯಾವುದೋ ಒಂದು ಮೂಲೆಯಿಂದ ಇದನ್ನು ಪ್ರೇರಣೆ ಕೊಡ್ತಿದ್ರಿ ಅಂತಲೇ ನಮ್ಗನ್ನಿಸ್ತದೆ. ಮತ್ತು ಸರ್ಕಾರನೂ ಕೂಡ ಇಲ್ಲಿ ಯಾವುದೋ ಒಂದು ಸಮಸ್ಯೆ ಆದ ಕೂಡಲೇ ಅದ್ರ ಕಡೆ ಗಮನ ಹರಿಸೋದಿಲ್ಲ. ಈಗ ನಾವು ನೂರಾರು ಪ್ರತಿಭಟನೆಗಳನ್ನ ಮಾಡಿರ್ಬೋದು, ನೂರಾರು ಮನವಿಗಳನ್ನು ಕೊಟ್ಟಿರ್ಬೋದು. 4(1) ರದ್ದು ಮಾಡಿ, 17 ಬಗ್ಗೆ ನಿಮ್ಮ ನಿಲುವೇನು, ಅಲ್ಲಿನ ಜನರಿಗೆ ಯಾಕೆ ಹಕ್ಕುಪತ್ರ ಕೊಡ್ತಾ ಇಲ್ಲ, ಯಾಕೆ ಒಂದು ಮನೆ ಇಲ್ದಿದ್ದವ್ರಿಗೆ ಮನೆ ಕೊಡೋಕ್ಕಾಗ್ತಿಲ್ಲ, ಮನೆಗೆ ಒಂದು ಹಕ್ಕುಪತ್ರ ಕೊಡೋಕ್ಕಾಗ್ತಿಲ್ಲ, ರಸ್ತೆಗಳು ಯಾಕೆ ಆಗ್ತಿಲ್ಲ, ಮೂಲಭೂತ ಸೌಕರ್ಯಗಳು ನಿಮ್ಮ ಹತ್ರ ಯಾಕೆ ಮಾಡೋಕ್ಕಾಗ್ತಿಲ್ಲ ಅಂತ ಕೇಳಿದ್ರೆ ಯಾವ ಅಧಿಕಾರಿಗಳು ಕೂಡ ಸ್ಪಷ್ಟವಾಗಿ ಉತ್ತರ ಹೇಳ್ತಿಲ್ಲ. ನಮ್ಮ ಪ್ರತಿಭಟನೆಗಳಿಗೂ ಕೂಡ ಬೇರೆ ಬೇರೆ ಕಾರಣಗಳನ್ನ ಹೇಳ್ಕೊಂಡು ತಪ್ಸ್ಕೊಂತಿದ್ದಾರೆ. ಅದ್ರ ಬದಲು ಬೇರೆಯವ್ರನ್ನ ಯಾರನ್ನೋ ಕಳಿಸಿ ಒಂದು ತೇಪೆ ಹಚ್ಚುವಂಥ ಕೆಲಸನೂ ಕೂಡ ಒಂದು ಕಡೆಯಿಂದ ನಡೆಸ್ತಾ ಇದ್ದಾರೆ. ಅಂದರೆ ಸೀರಿಯಸ್ ಇವರು ಈ ಸಮಸ್ಯೆಗಳು ಉದ್ಭವ ಆದಾಗ ಇರುವಂಥ ಒಂದು ಏನು ಕಾಳಜಿ ಮತ್ತು ಆ ಓಡಾಟ, ಅದಕ್ಕೆ ಇರುವಂಥ ಮಾಧ್ಯಮಗಳ ಪ್ರಚಾರ, ಇವೆಲ್ಲವೂ ಕೂಡ ನಿಜವಾಗಿ ಜನರಿಗೆ ಏನಾಗಬೇಕಾಗಿತ್ತು ಅದು ಸಿಗಲಿಲ್ಲ. ಹೀಗಾಗಿ ಇವ್ರು ಯಾವುದೋ ಒಂದು ಕಡೆಗೆ ಆ ಚಳುವಳಿ ಇರಬೇಕನ್ನೋ ಒಂದು ರೀತಿಲೇ ಇಡೀ ಒಂದು ವ್ಯವಸ್ಥೆ ಆ ಷಡ್ಯಂತ್ರನ ಹಣಿತಿದೆ ಅಂತಲೇ ನನಗನ್ನಿಸ್ತಾ ಇದೆ. ಯಾಕಂದರೆ ನಿಜವಾಗಿ ಪ್ರಜಾತಾಂತ್ರಿಕವಾಗಿ, ಕಾನೂನುಬದ್ಧವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ನಡೀತಿರುವಂಥ ಚಳುವಳಿಗಳನ್ನು, ವ್ಯಕ್ತಿಗಳನ್ನು ಇವರು ಅಷ್ಟೆಲ್ಲ ಗೌರವದಿಂದ ನೋಡೋದಿಲ್ಲ. ನೋಡಿದ್ದೇ ಆಗಿದ್ದರೆ ಈ ಸಮಸ್ಯೆಗಳು ಇವತ್ತು ಬರ್ತಾ ಇರಲಿಲ್ಲ. ನಮ್ಮನ್ನು ಆಳುವಂಥ ಜನಪ್ರತಿನಿಧಿಗಳು ಯಾವುದೇ ಪಕ್ಷದವರು ಇರಲಿ, ಇವತ್ತು ಕಸ್ತೂರಿ ರಂಗನ್ ವರದಿ ಜಾರಿ ಆಗಬಾರ್ದು ಅಂದರೆ ಜಾರಿ ಆಗಬಾರ್ದು, ಅದು ಯಾಕೆ ಜಾರಿ ಆಗಬೇಕು ಅಂತೇಳಿ ಪ್ರಶ್ನೆ ಮಾಡಬೇಕು. ಅವ್ರು ಸಂಸತ್ತಲ್ಲೂ ಚರ್ಚೆ ಮಾಡಬೇಕು, ರಾಜ್ಯ ಸರ್ಕಾರದ ವಿಧಾನಸಭೆಯಲ್ಲೂ ಚರ್ಚೆ ಮಾಡಬೇಕು, ರಾಜ್ಯ ಸರ್ಕಾರ ನಿರ್ಣಯ ತಗೋಬೇಕು, ಅದು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕು, ಜನರಿಗೆ ಏನು ಬೇಕು ಅದನ್ನು ಮಾಡಬೇಕು. ಅದನ್ನು ಬಿಟ್ಟು ಚಳುವಳಿ ಆದ ತಕ್ಷಣ ಎನ್ಕೌಂಟ್ರೇ ಅದಕ್ಕೆ ಉತ್ತರ ಅಲ್ಲ. ಸಮಸ್ಯೆ ಬಗೆಹರಿಸ್ಬೇಕು ಫಸ್ಟು ಅವ್ರಿಗೆ. ಮತ್ತೊಮ್ಮೆ ನಾನು ಅವ್ರ ಹತ್ರ ಕೇಳ್ಕೊಳೋದು, ನಕ್ಸಲೈಟ್ರಿಗೆ ಕೂಡ ಮನವಿ ಮಾಡ್ಕೊಳೋದೇನೆಂದರೆ, ಯಾವುದೇ ಕಾರಣಕ್ಕೂ ನೀವು ಈ ರೀತಿಯ ಒಂದು ಚಳುವಳಿಗೆ ಧುಮುಕಬೇಡಿ. ಸಶಸ್ತ್ರ ಹೋರಾಟ ನಮಗೆ ಸಾಕಷ್ಟು ಪಾಠಗಳನ್ನು, ನಷ್ಟಗಳನ್ನು ಮಾಡಿದೆ. ನೀವು ಸಮಾಜದ ಆಸ್ತಿ, ಈ ಸಮಾಜಕ್ಕೆ ನೀವೇನು ನಿಮ್ಮಂಥವ್ರು ಬೇಕು, ನಿಮ್ಮಂಥ ತ್ಯಾಗಜೀವಿಗಳೇ ಈ ಸಮಾಜನೇನಾದ್ರು ಉದ್ಧಾರ ಮಾಡೋದಾದರೆ. ಇಲ್ಲೆಲ್ಲ ಭ್ರಷ್ಟತೆ ಇದೆಲ್ಲದೂ ತುಂಬಿ ತುಳುಕ್ತಿರುವಂಥ ಸಂದರ್ಭದಲ್ಲಿ ನೀವು ಏನೂ ಇಲ್ದೇ, ಮನೆ ಮಠ ಯಾವ ಸಂಸಾರದ ಯಾವುದು ಇದು ಇಲ್ದೇ ನೀವು ಹೋಗಿ ಅಲ್ಲಿ ಬಂದು ಕಿಟ್ಕೊಂಡು ಹೋರಾಟ ಮಾಡುವಂಥ ಪ್ರಮೇಯ ಇಲ್ಲ. ನೀವು ವಾಪಸ್ ಬರಬೇಕು, ಮುಖ್ಯವಾಹಿನಿಗೆ ಬಂದು ಇಲ್ಲಿ ನಮ್ಮ ದೇಶದ ಸಂವಿಧಾನಬದ್ಧವಾಗಿ ಕಾನೂನಿನ ಚೌಕಟ್ಟಿನೊಳಗೆ ನೀವು ಹೋರಾಟ ಮಾಡಿದಾಗ ಮಾತ್ರ ನಾವು ನೀವೆಲ್ಲ ಸೇರಿ ಒಂದು ಸರಿಯಾದ ಒಂದು ಸಮಾಜನ ಕಟ್ಬೋದು.
ಅನ್ನೋದು ನನ್ನ ಅನುಭವ ಮತ್ತು ನನ್ನ ಕಳಕಳಿಯ ಮನವಿ. ನೀವು ಖಂಡಿತ ಇಲ್ಲಿ ಬರಬೇಕು, ವಾಪಸ್ ಬರಬೇಕು, ಇಲ್ಲೇ ಇದ್ದು ಇದು ಮಾಡಬೇಕು. ಅದೇ ಸಂದರ್ಭದಲ್ಲಿ ಸರ್ಕಾರ ಈ ರೀತಿಯ ಎನ್ಕೌಂಟ್ರ್ಗಳನ್ನು ನಡೆಸ್ದೇ ಅವರಿಗೇನು ಪೂರಕವಾದಂಥ ಒಂದು ವಾತಾವರಣ ನಿರ್ಮಿಸಿ ಅವರಿಗೆ ಆ ಸರ್ಕಾರದ ಮೇಲೆ ನಂಬಿಕೆ ಬರೋ ರೀತಿಯಲ್ಲಿ ವರ್ತನೆ ಮಾಡಬೇಕು. ಅದೇ ಸಂದರ್ಭದಲ್ಲಿ ಇಲ್ಲಿನ ಏನು ಮಲೆನಾಡಿನ ಸಮಸ್ಯೆಗಳಿದಾವೋ, ಹಕ್ಕುಪತ್ರದಿರ್ಬೋದು, 41 ಇರ್ಬೋದು, 17 ಇರ್ಬೋದು, ಅಥವಾ ಎಲೆ ಚುಕ್ಕೆ ರೋಗ ಇರ್ಬೋದು, ತೊಂಡೆ ರೋಗದ ಸಮಸ್ಯೆ ಇರ್ಬೋದು, ಕೊಳೆ ರೋಗದ ಸಮಸ್ಯೆ ಇರ್ಬೋದು, ಇದಕ್ಕೆಲ್ಲದೂ ಕೂಡ ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡ್ತಾನೆ. ಇದಕ್ಕೆ ವಿಶೇಷ ವಿಜ್ಞಾನಿಗಳ ತಂಡನ ರಚನೆ ಮಾಡ್ತಾನೆ. ಇಲ್ಲಿ ಇರುವಂಥ ಏನು ಹಕ್ಕುಪತ್ರದ ಸಮಸ್ಯೆ ಇದೆಯೋ ಅದಕ್ಕೆ ಒಂದು ಸರ್ಕಾರದ ಮಟ್ಟದ ಸಮಿತಿ ಮಾಡಿ ಅಲ್ಲಿ ಯಾರಿಗೆ ಅರ್ಹ ಫಲಾನುಭವಿಗಳು ಯಾರ್ಯಾರಿದ್ದಾರೋ ಅವರಿಗೆಲ್ಲರಿಗೂ ಕೂಡ ಹಕ್ಕುಪತ್ರ ಕೊಡುವಂಥ ವ್ಯವಸ್ಥೆ ಮಾಡಬೇಕು. ಅದಕ್ಕೆ ಏನು ತಡೆ ಆಗಿದಾವೋ, ಅರಣ್ಯ ವ್ಯಾಖ್ಯಾನ ಅನ್ನೋದು ಏನು ತಡೆ ಆಗಿದೆಯೋ ಈ ಎಲ್ಲ ಸಮಸ್ಯೆಗಳಿಗೂ, ಇದನ್ನ ಕೇಂದ್ರ ಸರ್ಕಾರ ತಕ್ಷಣ ಬದಲಾವಣೆ ಮಾಡಬೇಕು. ಅದಕ್ಕೆ ಸರಿಯಾದಂಥ ವ್ಯಾಖ್ಯಾನ ತಂದು ಇಲ್ಲಿನ ಬದುಕುವಂಥ ಎಲ್ಲ ಜನರಿಗೂ ಕೂಡ ಒಂದು ಬದುಕುವ ಹಕ್ಕನ್ನು ಕೊಡಬೇಕು.
ಇಲ್ಲಿ ಪೊಲೀಸು ಮತ್ತು ನಕ್ಸಲೈಟ್ರು ಜನ ಇಲ್ಲೇನಂದರೆ ಒಟ್ಟು ಜನರು ಇವಾಗ ಒಂದು ಆತಂಕದಲ್ಲಿದ್ದಾರೆ. ಅಂದರೆ ಒಟ್ಟು ಸಮಸ್ಯೆಗಳಿದೆ ನಿಜವಾಗ್ಲೂ ಆದಿವಾಸಿ ಗಿರಿಜನರಿಗೆ ಮತ್ತು ಇನ್ನಿತರ ಆದಿವಾಸಿ ಹಳ್ಳಿಗಳಲ್ಲಿ ಬದುಕ್ತಿರುವಂಥ ಬೇರೆ ಬೇರೆ ವರ್ಗದವರು ಕೂಡ ಇದ್ದಾರೆ. ಒಟ್ಟಿನಲ್ಲಿ ಇಲ್ಲಿ ರೈತರಿಗೆ ಸಮಸ್ಯೆ ಆಗ್ತಿರೋದು ಖಂಡಿತ. ಆದರೆ ನಕ್ಸಲೈಟು ಎನ್ಕೌಂಟ್ರು ಮಾಡಿದ್ದೀವಿ ಅಥವಾ ಆದಿವಾಸಿಗಳ ಕಗ್ಗೊಲೆನ ಅಥವಾ ಎನ್ಕೌಂಟ್ರ್ ಅನ್ನೋದನ್ನು ಇದು ನ್ಯಾಯಾಂಗ ತನಿಖೆ ಆಗಬೇಕು. ಇದು ನನಗೆ ಅನ್ನಿಸ್ತಿರೋದು. ಈ ಥರ ಒಂದು ಆದಿವಾಸಿ ಏನು ಬುಡಕಟ್ಟು ಸಮುದಾಯದ ಏಳಿಗೆಗಾಗಿ ಅವರು ಪ್ರಾಣನ್ನೇ ಇಟ್ಟು ಒತ್ತೆ ಇಟ್ಟು ಅವರು ಹಿಡ್ದಿರೋ ಮಾರ್ಗ ಸರಿ ಇಲ್ದೇ ಇರ್ಬೋದು. ಆದರೆ ಅವರ ಬೇಡಿಕೆಗಳಿದೆಯಲ್ಲ, ನಿಜವಾಗ್ಲೂ ಅದನ್ನು ಎಲ್ಲ ಜನರು ಕೂಡ ಒಪ್ಪುವಂಥದ್ದು. ಅದು ಪ್ರತಿಯೊಂದು ಜನರಿಗೂ ಇಲ್ಲಿನ ಮೂಲಭೂತ ಸಮಸ್ಯೆಗಳಾಗಿರ್ಬೋದು. ಮತ್ತು ಆದಿವಾಸಿಗಳು ತಲತಲಾಂತರದಿಂದ ಇಲ್ಲಿ ಬದುಕಿ ಬಾಳ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಏನಂದರೆ ಒಂದು ರಸ್ತೆ ಇಲ್ಲ, ಆಮೇಲೆ ಕರೆಂಟ್ ಇಲ್ಲ, ಅವರು ಮಾಡ್ಕೊಂಡಿರುವಂಥ ಅಲ್ಪ ಸ್ವಲ್ಪ ಜಮೀನುಗಳಿಗೆ ಹಕ್ಕುಪತ್ರ ಇಲ್ಲ, ಮನೆಗಳಿಲ್ಲ. ಈ ರೀತಿ ಎಲ್ಲ ಸಮಸ್ಯೆಗಳು ಏನು ಹಳ್ಳೀಲಿ ಬದುಕ್ತಿರುವಂಥ ಜನರ ನಡುವೆ ಬಂದೊದಗಿದೆ. ಇದನ್ನು ಮೊದಲಿನಿಂದಲೂ ಕೂಡ ಸರ್ಕಾರ ಏನು ನಕ್ಸಲೈಟು ಪ್ಯಾಕೇಜು ಹೊರಡಿಸಿತ್ತು. ಆಮೇಲೆ ನಕ್ಸಲೈಟ್ರು ಸುಮಾರು ಜನ ಶರಣಾದರು. ಆದರೆ ಶರಣಾಗತರಾದವರಿಗೆ ಇಷ್ಟೊತ್ತವರೆಗೂ ಕೂಡ ಅವರನ್ನು ನೆಮ್ಮದಿಯಿಂದ ಬದುಕಕ್ಕೆ ಬಿಟ್ಟಿಲ್ಲ ಒಂದು. ಎರಡನೇದೇನೆಂದರೆ ನಕ್ಸಲೈಟ್ ಪ್ಯಾಕೇಜ್ ಹಣದಡಿ ಇದು ಹಣ ಯಾರದ್ದೋ ದುರುಪಯೋಗ ಆಗಿದೆ. ಇದು ನಿಜವಾಗ್ಲೂ ಅವ್ರಿಗೆ ಏನು ದಕ್ಕಬೇಕಾಗಿತ್ತೋ, ಅಲ್ಲಿ ಹಳ್ಳಿಯಲ್ಲಿರುವಂಥ ಜನರಿಗೆ ಏನು ಸೌಲಭ್ಯ ದಕ್ಕಬೇಕಾಗಿತ್ತೋ, ಅವ್ರ ಬದುಕು ಹೇಗೆ ಬದಲಾವಣೆ ಮಾಡಬೇಕಾಗಿತ್ತೋ ಸರ್ಕಾರ ಅದನ್ನು ಮಾಡೋದಲ್ದೇ ಮತ್ತೆ ಮತ್ತೆ ಬೇರೆ ಬೇರೆ ಜನವಿರೋಧಿ ಯೋಜನೆಗಳನ್ನು ತಂದು ಇಲ್ಲಿನ ಜನರನ್ನ ಅತಂತ್ರ ಪರಿಸ್ಥಿತಿಗೆ ತಳ್ತಿರುವಂಥದ್ದು ವಿಪರ್ಯಾಸ. ಯಾಕಂದರೆ ಬರೀ ಇದು ಬೇಜಾರಿನ ವಿಷಯ. ಹಾಗಾಗಿ ಮತ್ತೆ ನಕ್ಸಲೈಟ್ ಹೆಸರಿನಲ್ಲಿ ಇಲ್ಲಿನ ಆದಿವಾಸಿ ಯುವಕರನ್ನು ಬಲಿಪಶು ಮಾಡ್ತಿದ್ದಾರೆ. ಅಂದರೆ ಅವರನ್ನು ನೇರವಾಗಿ ಟಾರ್ಗೆಟ್ ಮಾಡಿ, ಯಾಕಂದರೆ ಈಗ ನಕ್ಸಲೈಟ್ ಹಿಡಿಯೋ ಅಂದರೆ ಅವ್ರನ್ನ ಬಂಧಿಸೋಕ್ಕೆ ಈ ಸರ್ಕಾರದಿಂದ ಬೇಕಾಗಿರುವಂಥ ವ್ಯವಸ್ಥೆಗಳಿದೆ, ಅವಾಗಲಿಂದಲೂ ಕೂಡ ಇದೆ. ಅವ್ರ ಮೇಲೆ ಅವರನ್ನು ಅರೆಸ್ಟ್ ಮಾಡಬೇಕು, ಬಂಧಿಸಬೇಕು ಅನ್ನುವಂಥದ್ದು ಎಲ್ಲದೂ ಕೂಡ ವ್ಯವಸ್ಥೆ ಇದೆ. ಆದರೆ ಏನು ಮಾಡೋಕ್ಕೆ ಹೊರಟಿದೆ ಸರ್ಕಾರ ಅಂದರೆ, ಇಲ್ಲಿನ ಜನರನ್ನ ಅಂದರೆ ಅವ್ರು ಹೋಗ್ಬೋದು, ಎಷ್ಟು ಅವ್ರ ಹತ್ರ ಎಷ್ಟು ಮಿಲ್ಟ್ರಿಗಳಿದೆ, ಫೋರ್ಸ್ಗಳಿದೆ. ಹಂಗಾಗಿ ಇವ್ರು ಹಿಡ್ಕೊಂಡಿರುವಂಥದ್ದು ಸಾಮಾನ್ಯ ರೈಫಲ್ಗಳಾಗಿರ್ತವೆ. ಹಾಗಾಗಿ 3-4 ಜನರ ಟೀಮನ್ನು ಅವರಿಗೆ ಬಂಧಿಸೋಕ್ಕಾಗಲ್ವಾ? 150-200 ಜನ ಹಳ್ಳಿಗೆ ನುಗ್ತಾರೆ. ಅವರು ನಿಜವಾಗ್ಲೂ ಅವ್ರನ್ನ ಹುಡುಕ್ಬೇಕಾಗಿರುವಂಥ ಅಂಥದ್ದು. ಅವರನ್ನ ತಂದು ಶರಣಾಗತ ಮಾಡಿ ನ್ಯಾಯಾಂಗ ತನಿಖೆ ಆಗಿ ಅವ್ರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುವಂಥದ್ದು ಸರ್ಕಾರದ ಜವಾಬ್ದಾರಿಯಾಗಿದೆ. ಅದನ್ನು ಬಿಟ್ಟು ಹಳ್ಳಿಯ ಯುವಕರನ್ನು ಮತ್ತೆ ಮತ್ತೆ ವಿಚಾರಣೆ ಕರೆದು ಮತ್ತೆ ಮತ್ತೆ ಅವರಿಗೆ ಹಿಂಸೆ ಕೊಟ್ಟು ಅವರ ಬದುಕನ್ನು ಕೂಡ ಇಲ್ಲಿ ಬದುಕದೇ ಬೇಡ ಅಂತ ಹೇಳ್ಕೊಂಡು ಅವ್ರ ಆತ್ಮಹತ್ಯೆನ ಇನ್ನೇನೋ ಒಂದು ದಾರಿ ಹಿಡಿತಾರೆ. ಇದು ಆ ರೀತಿ ಆಗಬಾರ್ದು ಅಂತೇಳಿ ನಾನು ಖಂಡಿಸ್ತೀನಿ ಇದನ್ನು. ಈಗ ಜನ ಇರುವಂಥ ವಿಚಾರನ ಸತ್ಯ ಹೇಳಬೇಕು. ಯಾಕಂದರೆ ನಿಜವಾಗ್ಲೂ ಜನರಿಗೆ ಜನರ ಸಮಸ್ಯೆ ಬಗೆಹರಿದಾಗ ಯಾರೇ ಆಗಲಿ, ಈಗ ಏನು ಕಸ್ತೂರಿ ರಂಗನ್ ವರದಿ ಇದೆ, ಆಮೇಲೆ ಒತ್ತುವರಿ ತೆರವು ಇದೆ, ಇದು ಎಲ್ಲದೂ ನಕ್ಸಲೈಟ್ ಇಟ್ಟಿರುವಂಥ ಏನು ಬೇಡಿಕೆಗಳು. ಅವರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬಾರ್ದು, ಮೂಲ ನಿವಾಸಿಗಳನ್ನು ಒಕ್ಕಲೆಬ್ಬಿಸಬಾರ್ದು ಅಂಥೇಳಿ ಹೇಳ್ತಿರುವಂಥ ಸಂದರ್ಭದಲ್ಲಿ ಅವರು ನಿಜವಾಗ್ಲೂ ನಮ್ಮ ಕಷ್ಟದ ಬಗ್ಗೆನೇ ಹೇಳ್ತಾರೆ ಅಂತ ಹೇಳಿ ಅವ್ರಿಗೆ ಅನಿಸುತ್ತೆ, ಅವರು ಸಪೋರ್ಟ್ ಮಾಡ್ತಾರೆ. ನಿಜವಾಗ್ಲೂ ಊಟ ಕೊಡ್ಬೋದು, ಅದು ಊಟ ಕೊಡೋದು ತಪ್ಪು ಅಂತ ಹೇಳಿ ಯಾಕೆ ಹೇಳ್ತಾರೆ ಇವರು? ಅನ್ಸಲ್ವಾ? ಊಟ ಕೊಡೋದು ತಪ್ಪು ಅಂತ ಹೇಳಿ ಯಾಕೆ ಹೇಳ್ತಾರೆ? ಆಮೇಲೆ ಅಲ್ಲಿನ ಹಳ್ಳಿ ಜನರಿಗೆ ಯಾಕೆ ಇವ್ರು ಹಿಂಸೆ ಕೊಡ್ತಾರೆ? ಪ್ರತಿಯೊಬ್ಬರಿಗೂ ಅಲ್ಲಿ ಹಳ್ಳಿ ಜನರ ಸಂಸ್ಕೃತಿ, ಅವರ ಮಾನವೀಯತೆನೇ ಅದು. ಯಾರೇ ಬಂದರೂ ಕೂಡ ಊಟ ಕೊಡ್ತಾರೆ ಅವ್ರು. ಊಟ ಅಂತೇಳಿ ಕೇಳಿದಾಗ ಯಾರು ಪೊಲೀಸರು ಬಂದು ಕೇಳಿದ್ರು ಊಟ ಕೊಡ್ತಾರೆ ಕಣ್ರಿ, ಜ್ಯೂಸ್ ಮಾಡಿಕೊಡ್ತಾರೆ. ಕೇಳಿ ನೋಡಿ ಬೇಕಾದರೆ ಪೊಲೀಸರ ಹತ್ರನೇ. ಪೊಲೀಸರದ್ದೇ ಉದಾಹರಣೆ ಇದೆ, ಎಲ್ಲೇ ಹೋಗಿ ಕೂತಿರ್ತಾರೆ, ಅವರಿಗೆ ನೀರೋ ಶರ್ಬತ್ತೋ ಏನೋ ಒಂದು ಮಾಡಿ ಕೊಡುವಂಥದ್ದು ಹಳ್ಳಿ ಜನರದ್ದು ಅದು ಮಾನವೀಯತೆ ದೃಷ್ಟಿ. ಹಾಗಾಗಿ ಅವ್ರಿಗೆ ಊಟ ಕೊಟ್ಟಿದ್ರಿಂದನೇ ಏನು ತಪ್ಪಾಯಿತು ಅನ್ನೋ ಕಾರಣಕ್ಕೆ ಇವ್ರನ್ನ ಹಿಡ್ಕೊಂಡು ಆದಿವಾಸಿ ಯುವಕರನ್ನ ಹಿಂಸೆ ಮಾಡೋದಿದೆಯಲ್ಲ, ಇದು ಕೊನೆಗೊಳ್ಬೇಕು. ಇನ್ನೊಂದೇನೆಂದರೆ, ಯಾವುದೇ ಕಾರಣಕ್ಕೂ ಬಂದೂಕನ್ನು ಹಿಡಿದು ಹೋರಾಟ ಮಾಡೋದ್ರಿಂದ ಇಲ್ಲಿ ಸಮಾಜ ಬದಲಾವಣೆ ಮಾಡೋಕ್ಕಾಗಲ್ಲ. ಇದು ಕಾನೂನುಬದ್ಧವಾಗಿ ಸಂವಿಧಾನಾತ್ಮಕವಾಗಿ ಎಲ್ಲ ಆದಿವಾಸಿಗಳು ಮತ್ತು ಎಲ್ಲ ಬಡ ಕುಟುಂಬದವರು, ರೈತರು ಎಲ್ಲರೂ ಕೂಡ ಕಾನೂನುಬದ್ಧವಾಗಿ ಹೋರಾಟ ಮಾಡಿದ್ರೆ ಮಾತ್ರ ನಮಗೊಂದು ನ್ಯಾಯ ಸಿಗುತ್ತೆ ಅಂಥೇಳಿ ನನ್ನ ಅನಿಸಿಕೆ. ಏನೇ ಇದ್ದರೂ ಕೂಡ ಇನ್ಯಾವುದೇ ಜೀವಗಳು ನಕ್ಸಲೈಟ್ ಹೆಸರಲ್ಲಿ ಇಲ್ಲಿ ಜೀವಗಳು ಬಲಿಯಾಗಬಾರ್ದು. ಎಲ್ಲರೂ ಒಟ್ಟು ಹೊರಗೆ ಬಂದರೆ ಎಲ್ಲರೂ ಒಟ್ಟು ಸೇರಿ ಕಾನೂನುಬದ್ಧವಾಗಿ ಹೋರಾಟ ಕೇಳಿ ಹೋರಾಟವನ್ನು ಮಾಡಿ ನ್ಯಾಯವನ್ನು ಪಡ್ಕೊಳ್ಳೋಣ ಅಂಥೇಳಿ ನನ್ನ ಬೇಡಿಕೆ.